ಇದು ಮಲ್ಟಿ ಸ್ಟಾರ್ ಸಿನಿಮಾ ಅಲ್ಲ, ಮಲ್ಟಿ ಕಥೆಗಳ genre cinema, multi genre cinema.
ಟಿ genre multi genre.
So multi genre ಸಿನಿಮಾದಲ್ಲಿ ನಿಮ್ಮ ಗೆಟಪ್ ಬೇರೆ ಬೇರೆ ಶೇಡಲ್ಲಿದೆ, ಅಂದರೆ ನಿಮ್ಮ ಶೇಡ್ ಚೇಂಜ್ ಇದೆ. ಒಂದು ಕಡೆ ನೋಡಿದ್ರೆ ಏನು ಮುಗ್ಧ ಗುರು ಇವ್ರು ನೋಡಿದ್ರೆ ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ, ಇಲ್ಲೆಲ್ಲ ಹಣೆಗೆಲ್ಲ ಇದಿಟ್ಕೊಂಡು ದೇವರು ದೆವ್ವ ಅನ್ನೋ ಥರ. ಇನ್ನೊಂದು ಕಡೆ ನೋಡಿದ್ರೆ ನೀವೇ ನಮಗೆ ಚಾಕು ಹಾಕಿ ಚುಚ್ಚೋ ಥರ ಇದ್ದೀರಾ, ಹಿಂಗೆ ಯಾವ ಥರ ಅಂತ.
ಹಾಗೇನಿಲ್ಲ ಮೇಡಮ್, ಕತೆ ಯಾವ ಥರ ಹೋಗುತ್ತೋ ಅದ್ರ ಥರ ನಾವು ಬ್ಲೆಂಡ್ ಆಗ್ತಾ ಹೋಗಬೇಕು. ಒಂದು ಆ್ಯಕ್ಟಿಂಗ್ ವೈಸ್ ಆಗಲಿ ಏನೇ ಆಗಲಿ, ಆ ಶೇಡ್ಸ್ ಅನ್ನೋದು ಏನಿರಲ್ಲ, ಒಂದೇ ಇರುತ್ತೆ. ನನ್ನ ಕ್ಯಾರೆಕ್ಟ್ರ್ ಬಂದು ಇದರಲ್ಲಿ ಶಿವು ಅಂತ, ಒಬ್ಬ ಹಳ್ಳಿಯಲ್ಲಿ ಹುಟ್ಟಿ ಸಿಟಿಲಿ ಓದ್ಕೊಂಡು ಬಂದಮೇಲೆ ಅವನು ತನ್ನ ಊರಿಗೆ ಏನೆಲ್ಲ ಕೊಡುಗೆ ಕೊಡ್ಬೋದು, ಒಬ್ಬ ಸಮಾಜಮುಖಿ ಕಾರ್ಯ ಒಂದು ತಲೇಲಿ ಇಟ್ಕೊಂಡು ಸಮಾಜದ ಮೇಲೆ ಕಾಳಜಿ ಇಟ್ಕೊಂಡು ತಾನು ಹುಟ್ಟಿರೋ ಊರಿಗೆ ಏನೆಲ್ಲ ಡೆವಲಪ್ ಮಾಡ್ಬೋದು, ಓದ್ಕೊಂಡು ಬಂದಿರೋ ಹುಡುಗ ತನ್ನ ಹಳ್ಳಿ ಡೆವಲಪ್ ಆಗೋಕ್ಕೆ ಏನೆಲ್ಲ ಮಾಡ್ಬೋದು ಅಂತ ಒಂದು ಆಸೆ ಇರೋವಂಥ ಒಂದು ಹುಡುಗನ ಕ್ಯಾರೆಕ್ಟ್ರ್.
ಸೊ ಹುಡುಗನ ಕ್ಯಾರೆಕ್ಟ್ರು, ಹಳ್ಳಿ ಹುಡುಗನ ಕ್ಯಾರೆಕ್ಟ್ರ್.
ಹಳ್ಳಿ ಹುಡುಗ.
ಹಳ್ಳಿ ಹುಡುಗಿ ಏನು ಹೇಳ್ತಾರೆ ಮೇಡಮ್, ಇದು ಫಸ್ಟು ಸಿನಿಮಾ ಹೀರೋಯಿನ್ ಆಗಿ, ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಹೀರೋಯಿನ್ನು, ಹೀರೋ, ಡೈರೆಕ್ಟ್ರು ನಮ್ಮ ಸಿನಿಮಾ ಅಂದಾಗ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ, ಜನ ಹೇಗೆ ನಮ್ಮನ್ನು ರಿಸೀವ್ ಮಾಡ್ಕೊತಾರೆ ಅಂತ. ಸೊ ಸಿನಿಮಾ ಶೂಟಿಂಗ್ ಎಲ್ಲ ಮುಗೀತು, ಸಖತ್ತಾಗೆ ಆ್ಯಕ್ಟ್ ಮಾಡಿದ್ರಿ, ಹಳ್ಳಿ ಹುಡುಗಿ ತಾನೇ?
ಹೌದು.
ಹಾಂ, ಸೊ ಈಗ ಹೇಗಿದೆ ಎಕ್ಸೈಟ್ಮೆಂಟ್?
ಎಕ್ಸೈಟ್ಮೆಂಟ್ಗಿಂತ ನರ್ವಸ್ನೆಸ್ ಜಾಸ್ತಿ ಇದೆ. ಮೊದಲನೇ ಸಲ ಜನ ನಮ್ಮನ್ನ ಅಷ್ಟು ದೊಡ್ಡ ಮಟ್ಟಕ್ಕೆ ನೋಡ್ತಿರೋದು ದೊಡ್ಡ ಸ್ಕ್ರೀನಲ್ಲಿ. ಸೊ ಇಷ್ಟಪಡ್ತಾರಾ ಇಲ್ವಾ ಅಥವಾ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಕುತೂಹಲ ಇದೆ. ಬಟ್ ಕಥೆ ಚೆನ್ನಾಗಿರೋದ್ರಿಂದ 100% ಅವ್ರಿಗೆ ಮೂವಿ ಲೈಕ್ ಆಗುತ್ತೆ ಅನ್ನೋದೊಂದು. ಸೊ ಆ ಗ್ಯಾಪಲ್ಲಿ ನಾನು ಇಷ್ಟಪಟ್ಬಿಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಆ ಗ್ಯಾಪಲ್ಲಿ
ಸೈಡ್ಗೆ ಆಪಲ್ ಅವರು ನಿಮ್ಮನ್ನೇ ಕ್ಯಾಚ್ ಹಾಕೊಂತೀರಿ. ಸೊ ಹೇಗೆ ಅನ್ಸುತ್ತಂದರೆ, ಈಗ ನೀವು ಮೈಸೂರವರು, ಬೇಸಿಕಲಿ ಮೈಸೂರವರು. ಸೊ ಈ ಕತೆ ಎಲ್ಲ ಸಾಕಿದ್ದೆ ಯಾವ ಊರು, ಯಾವ ಜನರಲ್ ಎಲ್ಲ ಊರುಗಳು?
ಇಲ್ಲ, ಜನ್ರಲಾಗಿ ಹಾಂ, ಅಂದರೆ ಒಂದು ಪ್ಲೇಸಿಗೆ ಸಂಬಂಧಪಟ್ಟಿದ್ದಲ್ಲ.
ಹಾಂ, ಸೊ ಹಳ್ಳಿ ಹುಡುಗಿ ಅಂದ ತಕ್ಷಣ ನಾವು ಪಕ್ಕಾ ಹಳ್ಳಿ ಹುಡುಗಿ ಅಂದ ತಕ್ಷಣ ಓ ಎಲ್ಲರೂ ಒಂದೇ ಥರ ಇರ್ತಾರೆ ಅನ್ಸಲ್ಲ, ಮೈಸೂರಲ್ಲೇ ಒಂಥರ ಇರ್ತಾರೆ, ಇನ್ನೆಲ್ಲೋ ದಾವಣಗೆರೆಯಲ್ಲೇ ಒಂಥರ ಇರ್ತಾರೆ.
ಹೌದು ಹೌದು.
ಯಾವ ಥರ ನೀವು ಮೌಲ್ಡ್ ಆದ್ರಿ ಪಾತ್ರಕ್ಕೆ ಅಂತ?
ಈ ಪಾತ್ರ ಬಂದು ಹಳ್ಳಿಯಲ್ಲಿರೋ ಹುಡುಗಿ, ಬಟ್ ಆದರೆ ಓದಿರೋದೆಲ್ಲ ಸಿಟಿನಲ್ಲಿ. ಸೊ ಅವಳು ಇಲ್ಲಿ PhD ಮುಗಿಸ್ಕೊಂಡು ವಾಪಸ್ ಅವಳು ಹಳ್ಳಿಗೆ ಹೋಗಿರ್ತಾಳೆ, ಅಲ್ಲಿ ಏನಾದರೂ ಒಂದು ಉದ್ಧಾರ ಮಾಡೋಣ ಅಂತ. ಸೊ ಆ ಒಂದು ಜರ್ನಿನಲ್ಲಿ ಅವಳು ಮತ್ತು ಶಿವು ಒಟ್ಟಿಗೆ ಓಡಾಡ್ತಾರೆ ಆ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಆ್ಯಂಡ್ ನಮ್ಮ ತಂದೆ ಆ್ಯಂಡ್ ಇವ್ರ ತಂದೆ ಪಾತ್ರ ಕೂಡ ಆ ಒಂದು ಹಳ್ಳಿನಲ್ಲಿ ಇಂಪಾರ್ಟೆಂಟ್ ಆಗಿರೋದ್ರಿಂದ I think ಇವಳು ಜಾಸ್ತಿ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಳ್ಳೋದಕ್ಕಿಂತ ಆ ಒಂದು ಸಮಾಜಕ್ಕೆ ಒಳ್ಳೇದು ಮಾಡ್ತಿರೋದಾಗಿ ಸ್ವಲ್ಪ ಮಾಡರ್ನೆಸ್ ಇದೆ ಅವಳಲ್ಲಿ. ಬೋಲ್ಡಾಗಿ ಮಾತಾಡೋದಿರ್ಬೋದು ಅಥವಾ ತೀರಾ ಲಂಗ ದಾವಣಿ ಹಾಕೊಳ್ದೆ ಒಂದು ಚೂಡಿದಾರ ಹಾಕೊಂಡು ಓಡಾಡೋ ಥರ ಇರ್ಬೋದು. ಸೊ ಆ ಒಂದು ಮಿಕ್ಸ್ ಕಾಣುತ್ತೆ.